ಹಾಯ್, ಹಲೋ, ನಮಸ್ಕಾರ. ನಾನು ಶಿವ SJ. ನೀವು ನೋಡ್ತಿದ್ದೀರಾ SJ computer YouTube channel. ಗೆಳೆಯರು, ಇವತ್ತು ನಾನು ನಿಮಗೆ ration card related latest update ತಂದಿದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕೆ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೌದು ಸ್ನೇಹಿತರೆ, latest update ಏನಪ್ಪ ಅಂತಂದರೆ, ರೇಷನ್ ಕಾರ್ಡ್ ತಿದ್ದುಪಡಿ ಅರ್ಜಿ ಡಿಸೆಂಬರ್ ತಿಂಗಳಿಂದ ಸತತವಾಗಿ 3 ತಿಂಗಳ ಪ್ರಾರಂಭವಾಗಿದೆ ಫ್ರೆಂಡ್ಸ್. ಅಂದರೆ ಡಿಸೆಂಬರ್ ಫುಲ್ ತಿಂಗಳು ಬಿಟ್ಟಿದ್ರು, ಇವಾಗ ಜನವರಿ ಕೂಡ ಫುಲ್ ತಿಂಗಳು ಬಿಟ್ಟಿದ್ರು. ನೆಕ್ಸ್ಟ್ ಡೇಟನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ, ಫೆಬ್ರವರಿ 28ವರೆಗೂ ಇರುತ್ತೆ. ಫೆಬ್ರವರಿ 28 ಕೊನೆಯ ದಿನಾಂಕ ಆಗಿದೆ. ಫೆಬ್ರವರಿ 28ವರೆಗೂ, ಫೆಬ್ರವರಿ 28ವರೆಗೂ ನೀವು ತಿದ್ದುಪಡಿ ಅರ್ಜಿನ ಹಾಕ್ಬೋದಾಗಿದೆ ಫ್ರೆಂಡ್ಸ್. ಯಾರೆಲ್ಲ ಇನ್ನೂ ಅರ್ಜಿ ಹಾಕಿಲ್ವೋ ಅವರು 28ನೇ ತಾರೀಕು ಒಳಗಾಗಿ ಅರ್ಜಿನ ಹಾಕಿಕೊಳ್ಳಿ. ಏನೆಲ್ಲ ತಿದ್ದುಪಡಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತೀನಿ ಈಗ. ಸದಸ್ಯರ ಸೇರ್ಪಡೆ ಅಥವಾ ತಿದ್ದುಪಡಿ ಅಥವಾ ಡಿಲೀಟ್ ಮಾಡಿಸುವುದು ಅಥವಾ ಸದಸ್ಯರ ಫೋಟೋ ಬದಲಾವಣೆ, ಕುಟುಂಬದ ಮುಖ್ಯಸ್ಥರ ಬದಲಾವಣೆ, ನ್ಯಾಯ ಬೆಲೆ ಅಂಗಡಿ ಬದಲಾವಣೆ, ವಿಳಾಸ ಬದಲಾವಣೆ, ಯಾರಾದರೂ ಡೆತ್ ಆಗಿದ್ರೆ ಡಿಲೀಟ್ ಮಾಡಿಸ್ಬೋದು. ಇದರ ಜೊತೆಗೆ ರೇಷನ್ ಕಾರ್ಡ್ ಅಪ್ರೂವಲ್ ಕೂಡ ಪ್ರಾರಂಭವಿರುತ್ತೆ. ನೀವು ರೇಷನ್ ಕಾರ್ಡ್ ತಿದ್ದುಪಡಿ ಅರ್ಜಿ ಹಾಕಿ ತಕ್ಷಣವೇ ರೇಷನ್ ಕಾರ್ಡ್ ಅಪ್ರೂವಲ್ ಕೂಡ ಮಾಡಿಸ್ಬೋದು. ರೇಷನ್ ಕಾರ್ಡ್ ಅರ್ಜಿ ಹಾಕಿ ನೀವು ನಿಮ್ಮ ಫುಡ್ ಆಫೀಸ್ಗೆ ಭೇಟಿ ನೀಡಿ ರೇಷನ್ ಕಾರ್ಡ್ ತಿದ್ದುಪಡಿ ಅರ್ಜಿನ ಅಪ್ರೂವಲ್ ಮಾಡಿಸ್ಕೊಳ್ಳಿ ಫ್ರೆಂಡ್ಸ್. ದಿನಾಂಕ ಫೆಬ್ರವರಿ 28ರವರೆಗೂ ಅಪ್ರೂವಲ್, ರೇಷನ್ ಕಾರ್ಡ್ ತಿದ್ದುಪಡಿ ಅಪ್ರೂವಲ್ ಹಾಗೂ ತಿದ್ದುಪಡಿ ಅರ್ಜಿ ಪ್ರಾರಂಭ ಇರುತ್ತೆ. ದಯವಿಟ್ಟು ಇನ್ನೂ ಯಾರು ಮಾಡಿಸಿಲ್ವೋ ಅವರು ಮಾಡಿಸ್ಕೊಳ್ಳಿ. ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ ಈಗ. ನೀವೇನಾದರೂ ಸದಸ್ಯರ ಸೇರ್ಪಡೆ ಮಾಡಿಸ್ತೀರಾ ಅಂತಂದರೆ ಸದಸ್ಯರ ಆಧಾರ್ ಕಾರ್ಡ್ ಜೊತೆಗೆ ಕಾಸ್ಟ್ ಇನ್ಕಮ್ ಬೇಕಾಗುತ್ತೆ. ಸೇರ್ಪಡೆ ಮಾಡಿಸಬೇಕಾಗಿರೋ ಸದಸ್ಯ 5 ವರ್ಷಕ್ಕಿಂತ ಚಿಕ್ಕವನಾಗಿದ್ದರೆ ಇಲ್ಲ 6 ವರ್ಷಕ್ಕಿಂತ ಚಿಕ್ಕವನಾಗಿದ್ದರೆ ಜನನ ಪ್ರಮಾಣ ಪತ್ರ ಕಡ್ಡಾಯವಾಗಿರುತ್ತೆ. ಡಿಲೀಟ್ ಮಾಡಿಸ್ಬೇಕು ಅಂದರೆ ಯಾರನ್ನ ಡಿಲೀಟ್ ಮಾಡಿಸ್ಬೇಕು ಅಂದ್ಕೊಂಡಿದ್ದೀರೋ ಅವ್ರು ಬಿಟ್ಟು ಬೇರೆ ಯಾರಾದರೂ ಹೋಗಿ ಅವರ ಮ್ಯಾರೇಜ್ ಸರ್ಟಿಫಿಕೇಟ್ ಅಥವಾ ಇನ್ವಿಟೇಷನ್ ಕಾರ್ಡ್ ತೊಗೊಂಡೋಗಿ ಮದುವೆ ಆಗಿದ್ರೆ ಡಿಲೀಟ್ ಮಾಡಿಸ್ಬೋದು. ಡೆತ್ ಆಗಿದೆ ಅಂತಂದರೆ ಬೇರೆ ಯಾರಾದರೂ ಹೋಗಿ ಡೆತ್ ಆಗಿದೆ ಅಂತ ಹೇಳಿ ಡಿಲೀಟ್ ಮಾಡಿಸ್ಬೋದು. ಕುಟುಂಬದ ಮುಖ್ಯಸ್ಥರ ಬದಲಾವಣೆ ಮಾಡಬೇಕು ಅಂದರೆ ಕುಟುಂಬದ ಒಬ್ಬ ಸದಸ್ಯರು ಹೋಗಿ, ಮುಖ್ಯಸ್ಥರಾಗಬೇಕಾಗಿರೋ ಸದಸ್ಯರು ಹೋಗಿ ಚೇಂಜ್ ಮಾಡಿಸ್ಕೋಬೋದು. ನ್ಯಾಯಬೆಲೆ ಅಂಗಡಿ ಚೇಂಜ್ ಮಾಡಲು ಏನು ದಾಖಲೆಗಳು ಬೇಡ. ಆಧಾರ್ ಕಾರ್ಡಲ್ಲಿ ಅಡ್ರೆಸ್ ಚೇಂಜ್ ಮಾಡಿಸಿರ್ಬೇಕು. ರೇಷನ್ ಕಾರ್ಡಲ್ಲಿ ಅಡ್ರೆಸ್ ಚೇಂಜ್ ಮಾಡಬೇಕಂದ್ರೆ ಆಧಾರ್ ಕಾರ್ಡಲ್ಲಿ ಮುಂಚಿತವಾಗಿ ಅಡ್ರೆಸ್ನ ಚೇಂಜ್ ಮಾಡಿಸ್ಕೊಳ್ಳಿ. ನೆಕ್ಸ್ಟು ಸಮಯ ಬೆಳಗ್ಗೆ 10 ಗಂಟೆಯಿಂದ 5 ಗಂಟೆವರೆಗೆ ಪ್ರಾರಂಭವಿರುತ್ತೆ.
ಕೊನೆಯ ದಿನಾಂಕ ಫೆಬ್ರವರಿ 28 ಆಗಿದೆ ಫ್ರೆಂಡ್ಸ್. ನಿಮ್ಗೇನಾದರೂ ಡೌಟ್ ಇದ್ದರೆ ರೇಷನ್ ಕಾರ್ಡ್ ಕರೆಕ್ಷನ್ ಬಿಟ್ಟಿದ್ದಾರೆ ಅಂತ ಹೇಗೆ ಹೇಳ್ತೀರಾ ಅಂತಂದರೆ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೋಡಿ. ಓಪನ್ ಆದರೆ ನೀವು ವಿಸಿಟ್ ರಾಮನ್ ಕರ್ನಾಟಕ ಬೆಂಗಳೂರಿಗೆ ವಿಸಿಟ್ ಮಾಡಿ ಕರೆಕ್ಷನ್ ಮಾಡಿಸ್ಕೋಬೋದು ಫ್ರೆಂಡ್ಸ್. ನೆಕ್ಸ್ಟು ಹೊಸ ರೇಷನ್ ಕಾರ್ಡ್ ಯಾವಾಗ ಅರ್ಜಿ ಬಿಡ್ತಾರೆ ಅಂತ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ತಿಂಗಳಿಗೆ 3 ಬಾರಿ ಬಿಟ್ಟೇ ಬಿಡ್ತಾರೆ, 2 ಅಥವಾ 3 ಬಾರಿ. ಏನಾದರೂ ಬಿಟ್ಟರೆ ನಾವು ಇನ್ಫಾರ್ಮ್ ಮಾಡ್ತೀವಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ರೇಷನ್ ಕಾರ್ಡ್ ರಿಲೇಟೆಡ್ ಇನ್ಫಾರ್ಮೇಷನ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.